Guarantee News ಗೆ ಸ್ವಾಗತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. 30 ಜಿಲ್ಲೆ 30 ಸುದ್ದಿಯನ್ನ ಬನ್ನಿ ನೋಡೋಣ. ಎಲೆಕ್ಟ್ರಿಕ್ ಬಸ್ ಅಂಡರ್ ಪಾಸ್ಗೆ ಡಿಕ್ಕಿ ಹೊಡೆದಿರುವಂತಹ ಘಟನೆ ಮಹಾರಾಣಿ ಪಾಲಿಟೆಕ್ನಿಕ್ ಕಾಲೇಜ್ ಬಳಿ ನಡೆದಿದೆ. ಇನ್ನು ಬ್ರೇಕ್ ಫೇಲ್ಯೂರ್ ಆಗಿ ಅಂಡರ್ ಪಾಸ್ ಗೋಡೆಗೆ ಬಸ್ ಡಿಕ್ಕಿ ಆಗಿದೆ. ಶಾಂತಿನಗರ ಡಿಪೋ 3ಕ್ಕೆ ಸೇರಿದಂತಹ ಬಸ್ ಇದಾಗಿದ್ದು, ಘಟನೆಯಲ್ಲಿ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಡಿಕ್ಕಿ ಹೊಡೆದ ರಭಸಕ್ಕೆ ಬಸ್ ಮುಂಭಾಗ ನಜ್ಜುಗುಜ್ಜಾಗಿದೆ. ಸ್ಥಳದಲ್ಲಿ ಕೆಲ ಹೊತ್ತು ಟ್ರಾಫಿಕ್ ಜಾಮ್ ಉಂಟಾಗಿ ಸವಾರರು ಪರದಾಡುವಂತಾಯಿತು. ಚಿತ್ರದುರ್ಗ ಜೈಲರ್ಗೆ ಮರ್ಡರ್ ಕೇಸ್ ವಿಚಾರಣಾಧೀನ ಕೈದಿಗಳು ಬೆದರಿಕೆ ಹಾಕಿದ್ದಾರೆ. ವಾಟ್ಸ್ಆಪ್ ಮೂಲಕ ಗನ್ ಫೋಟೋವನ್ನ ಕಳಿಸಿ ಜೈಲರ್ಗೆ ಜೀವ ಬೆದರಿಕೆಯನ್ನ ಹಾಕಿದ್ದಾರೆ. ಜೈಲಲ್ಲಿ ಗಾಂಜಾ ಸಪ್ಲೈಗೆ ಬ್ರೇಕ್ ಹಾಕಿ ವಾರ್ನ್ ಮಾಡಿದ್ದು, ಇನ್ನು ಧಮಕಿ ಹಾಕಿದ್ದಾರೆ. ಈ ಕುರಿತು ಜೈಲರ್ ಸಿದ್ದರಾಮ ಪಾಟೀಲ್ ಚಿತ್ರದುರ್ಗ ಎಸ್ಪಿ ರಂಜಿತ್ ಅವರಿಗೆ ದೂರನ್ನ ಸಲ್ಲಿಸಿದ್ದಾರೆ. ದೂರನ್ನ ಆಧರಿಸಿ ರಾತ್ರಿ ಚಿತ್ರದುರ್ಗ ಎಸ್ಪಿ ರಂಜಿತ್ ಕುಮಾರ್ ಭಂಡಾರು ನೇತೃತ್ವದಲ್ಲಿ ರೇಡ್ ಅನ್ನು ನಡೆಸಲಾಗಿದೆ. 50ಕ್ಕೂ ಹೆಚ್ಚು ಅಧಿಕಾರಿ ಸಿಬ್ಬಂದಿ ಇನ್ನು ಜೈಲು ಮೇಲೆ ದಾಳಿ ಮಾಡಿ ವಿಚಾರಣಾಧೀನ ಕೈದಿಗಳ ಬಳಿ ಇದ್ದಂತ 3 ಮೊಬೈಲ್, 65 ಗ್ರಾಂ ಗಾಂಜಾ ವಶಕ್ಕೆ ಪಡೆಯಲಾಗಿದೆ. ಇನ್ನು ಜೈಲರ್ಗೆ ಜೈಲಲ್ಲಿದ್ದಂತ ಆರೋಪಿ ಶಾಹಿದ್ ಕುರೇಶಿ ಎಂಬ ಕೈದಿ ಬೆದರಿಕೆಯ ಮೆಸೇಜ್ ಅನ್ನ ಕಳಿಸಿದ್ದಾನೆ. ಬಡಾವಣೆ ಠಾಣೆಯಲ್ಲಿ ಪೊಲೀಸರ ಮೇಲೆ ಹಲ್ಲೆ ಮಾಡಿದ ಆರೋಪಿಗಳ ವಿರುದ್ಧ ಸದ್ಯ ಎಫ್ಐಆರ್ ದಾಖಲಾಗಿದೆ. ಕಣ್ಣಿಗೆ ಖಾರದ ಪುಡಿ ಎರಚಿ ಮಾರಕಾಸ್ತ್ರದಿಂದ ಕೊಚ್ಚಿ ಕೊಲೆ ಮಾಡಿರುವಂತಹ ಘಟನೆ ವಿಜಯಪುರದಲ್ಲಿ ನಡೆದಿದೆ. ಅಲಮೇಲ ಪಟ್ಟಣದ ನಾಗಹಳ್ಳಿ ರಸ್ತೆಯ ಜಮೀನಿನಲ್ಲಿ ಕೊಲೆ ಮಾಡಲಾಗಿದೆ. 26 ವರ್ಷದ ಫಾರೂಕ್ ಲಾಳಸಂಗಿ ಕೊಲೆಯಾಗಿರುವಂತಹ ಯುವಕ. ಅನೈತಿಕ ಸಂಬಂಧದ ಹಿನ್ನೆಲೆಯಲ್ಲಿ ಫಾರೂಕ್ನ ಹತ್ಯೆ ಮಾಡಿರುವಂತಹ ಶಂಕೆ ವ್ಯಕ್ತವಾಗ್ತಿದೆ. ಸ್ಥಳಕ್ಕೆ ಅಲಮೇಲ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ನಿವೃತ್ತ ನರ್ಸ್ ಎಡವಟ್ಟಿಗೆ ತಾಯಿ ಮಗು ಬಲಿಯಾಗಿರುವಂತಹ ಘಟನೆ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ವಾಡಿ ಪಟ್ಟಣದಲ್ಲಿ ನಡೆದಿದೆ. ನಿವೃತ್ತ ಆರೋಗ್ಯ ಸೇವಕಿ ಬಳಿ ಇಂಗಳಗಿ ಗ್ರಾಮದ ನಿವಾಸಿ ಹೆರಿಗೆಗೆ ದಾಖಲಾಗಿದ್ರು. ಆದರೆ ಚಿಕಿತ್ಸೆ ಫಲಿಸದೆ 28 ವರ್ಷದ ಶ್ರೀದೇವಿ ಪ್ರಭಾನೂರ್ ಹಾಗೂ ಆಕೆಯ ನವಜಾತ ಶಿಶು ಮೃತಪಟ್ಟಿದೆ. ಶ್ರೀದೇವಿಗೆ ಇದು 4ನೇ ಹೆರಿಗೆ ಆಗಿತ್ತು. ಮೊದಲು 3 ಹೆಣ್ಣು ಮಕ್ಕಳು ಕೂಡ ಜನಿಸಿದ್ವು. ಈ ಬಾರಿ ಗಂಡು ಮಗುವಿಗೆ ಬಹಳಷ್ಟು ಜನ್ಮವನ್ನ ನೀಡಿದ್ರು. ಆದರೆ ನಿವೃತ್ತ ಸಹಾಯಕಿಯ ಎಡವಟ್ಟಿನಿಂದ ತಾಯಿ ಮಗು ಪ್ರಾಣವನ್ನ ಕಳೆದುಕೊಳ್ಳುವಂತಾಗಿದೆ.
ಸಚಿವ ಸಂತೋಷ್ ಲಾಡ್ ಪೌರಕಾರ್ಮಿಕರ ಜೊತೆ ರಸ್ತೆಯನ್ನ ಸ್ವಚ್ಛ ಮಾಡಿ ಗಮನ ಸೆಳೆದರು. ಹಳೆ ಹುಬ್ಬಳ್ಳಿಯ ಆನಂದನಗರ ರಸ್ತೆಯಲ್ಲಿ ಸ್ವಚ್ಛತೆ ಕಾರ್ಯವನ್ನ ಮಾಡಿದ್ದಾರೆ. ಈ ವೇಳೆ ಶಾಸಕ ಅಭಯ ಪ್ರಸಾದ್ ಹಾಗೂ ಡಿಸಿ ದಿವ್ಯ ಪ್ರಭು ಕೂಡ ಸಾಥ್ ನೀಡಿದರು. ವಿಶೇಷ ಸ್ವಚ್ಛತಾ ಅಭಿಯಾನ ಹಿನ್ನೆಲೆಯಲ್ಲಿ ಪೌರಕಾರ್ಮಿಕರ ಜೊತೆ ನಗರದ ಹಲವೆಡೆ ಇನ್ನು ಸಂಚಾರವನ್ನ ಮಾಡಿದರು. ಮಹಾನಗರ ಪಾಲಿಕೆಯಿಂದ ಹಮ್ಮಿಕೊಳ್ಳಲಾಗಿರುವಂತಹ ಅಭಿಯಾನದಲ್ಲಿ ಸಾರ್ವಜನಿಕರ ಸಮಸ್ಯೆಯನ್ನ ಕೂಡ ಆಲಿಸಿದರು.
Everywhere, wherever there is illegal things happening, we want even people to protest for it. We have to get to awareness. I'm not saying that it's all your responsibility. ಇಡೀ ಭಾರತ ದೇಶದಲ್ಲಿ, ಆಮೇಲೆ ವಿಶೇಷವಾಗಿ ಹುಬ್ಬಳ್ಳಿ ಧಾರವಾಡದಲ್ಲಿ, ಕರ್ನಾಟಕದಾದ್ಯಂತ ಕೆಲವು ಸಿಟಿಗಳಲ್ಲಿ ನೀರು ಹೆಚ್ಚು ಹೋಗಿರ್ತಕ್ಕಂಥದ್ದು, ಮನೆಗಳಲ್ಲಿ ಹೋಗಿರ್ತಕ್ಕಂಥದ್ದು, ಸಾರ್ವಜನಿಕರಿಗೆ ತೊಂದರೆ ಆಗಿರ್ತಕ್ಕಂಥದ್ದು ನಾವು ತಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ ಎಲ್ಲ ಜನ ನೋಡಿದ್ದಾರೆ. ಸೊ ಇದಕ್ಕೂ ಕೆಲವು ಯಾವ ಪಾಯಿಂಟ್ಸ್ಗಳು ಅದನ್ನ ಕಂಡುಹಿಡಿದಿದ್ದೀವಿ.
ಮಾರಕಾಸ್ತ್ರಗಳಿಂದ ಕೊಚ್ಚಿ ರೌಡಿ ಶೀಟರ್ ಕೊಲೆ ಮಾಡಿರುವಂತಹ ಘಟನೆ ಶಿವಮೊಗ್ಗದಲ್ಲಿ ನಡೆದಿದೆ. ಇನ್ನು ಮರ್ಡರ್ ಕೇಸ್ ಒಂದರಲ್ಲಿ ಶಿಕ್ಷೆಗೆ ಒಳಗಾಗಿದ್ದ 32 ವರ್ಷದ ಅವಿನಾಶ್ ನಗರದ ಬೊಮ್ಮನಕಟ್ಟೆ ಕೆರೆ ಏರಿಯಾ ಬಳಿ ತಡರಾತ್ರಿ ಹತ್ಯೆಯನ್ನ ನಡೆದಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ಪಡೆದು ಹೊರಗಿದ್ದಂತ ರೌಡಿ ಶೀಟರ್ ಬೇಕರವಾಗಿ ಹತ್ಯೆಯಾಗಿದ್ದಾನೆ. ಸ್ಥಳಕ್ಕೆ ವಿನೋಬನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಪ್ರಿಯಕರನಿಂದಲೇ ಮಹಿಳೆ ಬೇಕರವಾಗಿ ಹತ್ಯೆಯಾಗಿರುವಂತಹ ಘಟನೆ ಚಾಮರಾಜನಗರ ಜಿಲ್ಲೆಯಲ್ಲಿ ನಡೆದಿದೆ. ಕೊಳ್ಳೇಗಾಲದ ಹಂಪಾಪುರ ಸುವರ್ಣಾವತಿ ಹೊಳೆಯ ಸಮೀಪ ಒಂಟಿ ಮಹಿಳೆಯ ಮೃತದೇಹ ಸಿಕ್ಕಿತ್ತು. ಇನ್ನು ಜೊತೆಯಲ್ಲಿ ಗಂಡ ಮಕ್ಕಳನ್ನ ಬಿಟ್ಟು ಹೋಗಿದ್ದಂತ ಸೋನಾಕ್ಷಿ ತನ್ನ ಲವರ್ ಕೈಯಿಂದಲೇ ಕೊಲೆಯಾಗಿದ್ದಾಳೆ. ಮಾದೇಶ್ ಎಂಬಾತನ ಜೊತೆ ಈಕೆಗೆ ಅನೈತಿಕ ಸಂಬಂಧ ಆಯ್ತು. ಬಳಿಕ ಮಾದೇಶನಿಗೂ ಕೈಕೊಟ್ಟು ಮತ್ತೋರ್ವನ ಜೊತೆ ಸಂಘವನ್ನ ಬೆಳೆಸಿದ್ಲಂತೆ. ಅಲ್ಲದೆ ಕೊಳ್ಳೇಗಾಲವನ್ನ ಬಿಟ್ಟು ಟಿ ನರಸೀಪುರದಲ್ಲಿ ನೆಲೆಸಿದ್ರು. ಇದೇ ವಿಚಾರಕ್ಕೆ ಕೋಪದಲ್ಲಿ ಆಕೆಯ ತಲೆಗೆ ಬಲವಾಗಿ ಹೊಡೆದು ಕೊಲೆ ಮಾಡಿದ್ದಾನೆ ಎನ್ನುವಂತ ಶಂಕೆ ವ್ಯಕ್ತವಾಗ್ತಿದೆ. ಬಳಿಕ ಮೃತದೇಹವನ್ನ ಸುವರ್ಣಾವತಿ ಹೊಳೆಯ ಬಳಿ ಹೂತಿಟ್ಟು ಹೋಗಿದ್ದಾನೆ. ಕೊಳ್ಳೇಗಾಲ ಪಟ್ಟಣ ಪೊಲೀಸರು ಆರೋಪಿಯನ್ನ ಬಂಧಿಸಿ ಜೈಲಿಗಟ್ಟಿದ್ದಾರೆ.
ಈ ಕಡೆ ಬಾ.
ಸ್ವಲ್ಪ.
ಅಲ್ಲಿ ಬಾಟ್ಲು ಕಾಣ್ತದಲ್ಲ ಮೇಡಮ್, ಅಲ್ಲಿ ಕುಂಕುಮ ಇಟ್ಬಿಟ್ಟು ಕಡ್ಡಿ ನೆಟ್ಟಿ ಇದು ಮಾಡಿದ್ರಂತೆ.
ಸಾಲಬಾಧೆ ತಾಳಲಾರದೆ ರೈತ ವಿಷ ಕುಡಿದು ಸಾವನ್ನಪ್ಪಿರುವಂತಹ ಘಟನೆ ಹಾಸನ ಜಿಲ್ಲೆಯಲ್ಲಿ ನಡೆದಿದೆ. ಅರಕಲಗೂಡಿನ ಮಲ್ಲಾಪುರ ಗ್ರಾಮದಲ್ಲಿ 45 ವರ್ಷದ ಮಂಜೇಗೌಡ ಮೃತ ರೈತ. ಮಂಜೇಗೌಡ ಬ್ಯಾಂಕ್ ಹಾಗೂ ಖಾಸಗಿ ಅವರಿಂದ ಸಾಲವನ್ನ ಪಡೆದಿದ್ರು. ಇನ್ನು ಘಟನಾ ಸ್ಥಳಕ್ಕೆ ಅರಕಲಗೂಡು ತಹಶೀಲ್ದಾರ್ ಸೌಮ್ಯ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ರೈತ ಮಂಜೇಗೌಡನಿಗೆ ಯಾವ ಬ್ಯಾಂಕ್ ನೋಟಿಸ್ ಕೊಟ್ಟಿದೆ ಹಾಗೂ ಸಾಲದವರು ಕಾಟ ಕೊಟ್ಟಿದ್ದಾರೆ, ಅದರ ದಾಖಲೆಯನ್ನ ಸಂಗ್ರಹಿಸುತ್ತಿದ್ದಾರೆ. ಈ ವೇಳೆ ಕುಟುಂಬಸ್ಥರ ಪರವಾಗಿ ನಾವಿದ್ದೇವೆ ಅನ್ನೋದಾಗಿ ತಹಶೀಲ್ದಾರ್ ಸೌಮ್ಯ ಮಾತನಾಡಿ ಭರವಸೆಯನ್ನ ಕೊಟ್ಟಿದ್ದಾರೆ.
ಅವ್ರ ಬ್ಯಾಂಕ್ ಪಾಸ್ಬುಕ್ ದಲ್ಲಿ ಇಷ್ಟು ಸಾಲ ಇತ್ತು ಅಂತ ತಗೊಂಡಿರೋದು ಸ್ಟೇಟ್ಮೆಂಟ್ ಅವೆಲ್ಲ ಕೊಡಿ.
ಕೈ ಸಾಲದೆಲ್ಲ ಇದ್ರಲ್ಲಿ ಮಜಾರ್ ಬರ್ರಿ, ಎರಡು ಕೈಲಿ ಮಜಾರಲ್ಲೆಲ್ಲ ಬರ್ರಿ.
ಕೈ ಸಾಲದೆಲ್ಲ ಮಹಾಜರಲ್ಲಿ ಬರ್ಸಿ, ಮಹಾಜರಲ್ಲಿ.
ತಂದೆ ಮಕ್ಕಳ ನಡುವೆ ಆಸ್ತಿ ಹಂಚಿಕೆಗೆ ಕಲಹ ಉಂಟಾಗಿ ವಯಸ್ಸಾದ ತಂದೆಯನ್ನ ಮನೆಯಿಂದ ಆಚೆ ಹಾಕಲಾಗಿದೆ. ಹೀಗೆ ದಿಕ್ಕು ತೋಚದೆ ರಸ್ತೆಗೆ ಬಿದ್ದ 85 ವರ್ಷದ ವೃದ್ಧ ಬಸಯ್ಯನನ್ನ ಸಾರ್ವಜನಿಕರು ನಿರಾಶ್ರಿತರ ಕೇಂದ್ರಕ್ಕೆ ತಲುಪಿಸಿದ್ದಾರೆ. ಈ ವೇಳೆ ಅಧಿಕಾರಿಗಳು ಮಕ್ಕಳ ಮನೆಯನ್ನ ಪತ್ತೆ ಹಚ್ಚಿ ವೃದ್ಧನನ್ನ ಕರೆದೊಯ್ದು ಮನೆಗೆ ಬಿಟ್ಟಿದ್ದಾರೆ. ಚಿತ್ರದುರ್ಗ ನಗರದ ಚೋಳಗುಂಡ ಬಡಾವಣೆಯಲ್ಲಿ ಘಟನೆ ನಡೆದಿದೆ. ವೃದ್ಧನಿಗೆ ಇಬ್ಬರು ಗಂಡು ಮಕ್ಕಳು, ಓರ್ವ ಹೆಣ್ಣು ಮಗಳಿದ್ದಾರೆ. ಇಷ್ಟಾದರೂ ಕೂಡ ಯಾರೊಬ್ಬರೂ ಕೂಡ ಅವರನ್ನ ನೋಡಿಕೊಳ್ಳದೆ ಬೀದಿಗೆ ಬಿಟ್ಟಿದ್ದಾರೆ. ಚಿತ್ರದುರ್ಗದ ಎಸಿ ಮೆಹಬೂಬ ಜಿಲಾನ್ ಮತ್ತು ತಂಡ ಬಸಪ್ಪನ ಪುತ್ರ ಹನುಮಂತನ ಮನೆಗೆ ಭೇಟಿ ನೀಡಿ ತಂದೆಯನ್ನ ನೋಡಿಕೊಳ್ಳುವಂತೆ ಸೂಚನೆ ಕೊಟ್ಟಿದ್ದಾರೆ.
ಕೈ ಕೈ ಅಕಲ್ ಮೇಲೆ ತಗೊಳಪ್ಪ.
ಮಧ್ಯರಾತ್ರಿ ಆಸ್ಪತ್ರೆಯ ವಾರ್ಡ್ಗಳಿಗೆ ಬಂದಂತ ಖತೀಬ ಮೊಬೈಲ್ಗಳನ್ನ ಕದ್ದು ಎಸ್ಕೇಪ್ ಆಗಿದ್ದಾನೆ. ಮಂಡ್ಯದ ಶ್ರೀರಂಗಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ವಾರ್ಡ್ಗಳಲ್ಲಿ ಈ ಘಟನೆ ನಡೆದಿದೆ. ಒಳರೋಗಿಗಳು ವಾರ್ಡ್ನಲ್ಲಿ ಮಲಗಿದ್ದಂತ ವೇಳೆ 5 ಮೊಬೈಲ್ಗಳನ್ನ ಕದ್ದು ಪರಾರಿಯಾಗಿದ್ದಾನೆ. ಇನ್ನು ಕೆಟ್ಟು ನಿಂತಿರುವಂತಹ ಸಿಸಿಟಿವಿ ಹಾಗೂ ಭದ್ರತಾ ಸಿಬ್ಬಂದಿ ಇಲ್ಲದೆ ಇರೋದನ್ನ ತಿಳಿದು ಇದನ್ನ ಅಡ್ವಾಂಟೇಜ್ ಆಗಿ ಪಡ್ಕೊಂಡಂತ ಆತ ಸದ್ಯ ಇಂಥದ್ದೊಂದು ಕಳ್ಳತನ ಮಾಡಿದ್ದಾನೆ. ಘಟನೆಯಿಂದ ಆಸ್ಪತ್ರೆಯ ರೋಗಿಗಳಲ್ಲಿ ಆತಂಕ ಮನೆ ಮಾಡಿದೆ. ಭದ್ರತೆ ಇಲ್ಲದೇ ಇರೋದಕ್ಕೆ ಆಸ್ಪತ್ರೆಯ ವಿರುದ್ಧ ಅಸಮಾಧಾನವನ್ನ ಹೊರಗಾಕಿದ್ದಾರೆ. ಶ್ರೀರಂಗಪಟ್ಟಣ ಟೌನ್ ಪೊಲೀಸ್ ಠಾಣೆಯವರು ಪೊಲೀಸರು ಕೂಡ ಈ ಸಂಬಂಧ ಈಗ ಕೇಸ್ ದಾಖಲು ಮಾಡಿಕೊಂಡಿದ್ದಾರೆ.
ತಗೊಂಡೋಗಿರೋಂಥ ಚಾನ್ಸಸ್ ಇದೆ. ಈಗ ಏನು CCTV footage ಇದನ್ನೆಲ್ಲ ನಾವು ಪೊಲೀಸರು ಕೊಟ್ಟಿದ್ದೀವಿ, ಅವರು ಕ್ರಮ ವಹಿಸ್ತಾ ಇದ್ದಾರೆ.
ರಾತ್ರಿ 3:30 ಆಗಿರೋದು ಸರ್ ಇದು. 3 ಗಂಟೆ 2 ಮೊಬೈಲ್ ಟೈಮಿಂಗ್ಸ್ ಹೇಳೋದು. 3 ಗಂಟೆ 2 ಟೈಮಿಂಗ್ಸ್ ಹೇಳಿದ್ಮೇಲೆ ನಾನು ಈ ಕಡೆ ತಿರುಗಿ ಮನೆ.
ಬಿಎಂಟಿಸಿ ಬಸ್ ಹಿಟ್ ಅಂಡ್ ರನ್ನಲ್ಲಿ ಬೈಕ್ ಸವಾರ ಸ್ಥಳದಲ್ಲೇ ಮೃತಪಟ್ಟಿರುವಂತಹ ಘಟನೆ ನೆಲಮಂಗಲದಲ್ಲಿ ನಡೆದಿದೆ. 4 ವರ್ಷದ ಮಗಳ ಹುಟ್ಟುಹಬ್ಬಕ್ಕೆ ಅಂತ ಬೈಕ್ ಸವಾರ ತೆರಳುತ್ತಾ ಇದ್ದ ಅಂತ ಹೇಳಲಾಗ್ತಿದೆ. ಅರಶಿನಕುಂಟೆ ಗ್ರಾಮದ 33 ವರ್ಷದ ರವಿಚಂದ್ರ ಸಾವನ್ನಪ್ಪಿದ್ದಾರೆ. ಬೈಕ್ ಹಿಂಬದಿಯಲ್ಲಿ ಕೂತಿದ್ದ ಸವಿತಾ ಅನ್ನೋರ್ಗೂ ಕೂಡ ಗಂಭೀರ ಗಾಯ ಆಗಿದೆ. ನೆಲಮಂಗಲದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರವಿಚಂದ್ರ ಅವರ ಮರಣೋತ್ತರ ಪರೀಕ್ಷೆ ನಡೆದಿದೆ. ನೆಲಮಂಗಲ ಸಂಚಾರಿ ಪೊಲೀಸರು ಈ ಸಂಬಂಧ ಈಗ ಕೇಸ್ ದಾಖಲು ಮಾಡಿಕೊಂಡಿದ್ದಾರೆ.
ಕೃಷಿ ಹೊಂಡಕ್ಕೆ ಬಿದ್ದು ಇಬ್ಬರು ಯುವಕರು ಮೃತಪಟ್ಟಿರುವಂತಹ ಘಟನೆ ಶಿವಮೊಗ್ಗದ ಯಡವಾಲ ಗ್ರಾಮದಲ್ಲಿ ನಡೆದಿದೆ. 22 ವರ್ಷದ ಗೌತಮ್ ನಾಯ್ಕ್ ಹಾಗೂ ಚಿರಂಜೀವಿ ಮೃತಪಟ್ಟಂತ ಯುವಕರು. ಗೌತಮ್ ನಾಯ್ಕ್ ಹಾಗೂ ಚಿರಂಜೀವಿ ಮೃತ ದುರ್ದೈವಿಗಳು. ಇನ್ನು ಯಡವಾಲ ಗ್ರಾಮದ ಸ್ನೇಹಿತನ ಮನೆಗೆ ಇನ್ನು ಯುವಕರ ಗ್ಯಾಂಗ್ ಹೋಗಿತ್ತು. ಇಂಥ ಸಂದರ್ಭದಲ್ಲಿ ಸ್ನೇಹಿತನ ತಂಗಿಯ ಮಗುವನ್ನ ನೋಡೋದಕ್ಕೆ ಹೋಗಿದ್ರು. ಮನೆಗೆ ಭೇಟಿ ನೀಡಿ ಬಳಿಕ ತೋಟದಲ್ಲಿ ಪಾರ್ಟಿಗೆ ಹೋಗಿದ್ರು. ಈ ನಡುವೆ ಕೃಷಿ ಹೊಂಡದ ಬಳಿ ತೆರಳಿದಾದ ಸಂದರ್ಭದಲ್ಲಿ ಇಂಥದ್ದೊಂದು ದುರ್ಘಟನೆಯಾಗಿದೆ. ಕುಂಸಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಕಡ್ಲೆದ ಕಡ್ಲೆ ಯಾರ ಬಿಟ್ಟರೆ ತಿನ್ನಾಡು ರಾಯಪಡೆ ತಿನ್ನಾಡು.
ತೆರೆದ ಬಾವಿಯಲ್ಲಿ ಬಿದ್ದ ಬಾಲಕ ಮೃತಪಟ್ಟಿದ್ದು, ಸತತ ಕಾರ್ಯಾಚರಣೆಯ ಬಳಿಕ ಆತನ ಮೃತದೇಹವನ್ನ ಹೊರಗೆ ತೆಗೆಯಲಾಗಿದೆ. ಅಗ್ನಿಶಾಮಕದಿಂದ ಬೋಟ್ ಮೂಲಕ ಶೋಧ ಕಾರ್ಯವನ್ನು ನಡೆಸಲಾಯಿತು. ಯಾದಗಿರಿಯ ಕೋಳಿವಾಡ ಬಡಾವಣೆಯಲ್ಲಿ ನಿನ್ನೆ ದುರ್ಘಟನೆ ನಡೆದಿತ್ತು. 7 ವರ್ಷದ ಬಾಲಕ ರಾಜಶೇಖರ್ ತೆರೆದ ಬಾವಿಗೆ ಜಿಗಿದು ಜಲಸಮಾಧಿಯಾಗಿದ್ದಾನೆ. ಅಂಗಡಿ ಮತ್ತು ಹೋಟೆಲ್ನ ಬೇಗ ಮುರಿದು ಕಳ್ಳತನ ಮಾಡಿರುವಂತಹ ಘಟನೆ ಮಂಡ್ಯ ಜಿಲ್ಲೆಯಲ್ಲಿ ನಡೆದಿದೆ. ಮದ್ದೂರು ಪಟ್ಟಣದ ಹಳೆ ಮೈಸೂರು ಬೆಂಗಳೂರು ಹೆದ್ದಾರಿಯಲ್ಲಿ ಇಂಥದ್ದೊಂದು ಘಟನೆಯಾಗಿದೆ. ರಸ್ತೆ ಬದಿಯಲ್ಲಿರುವಂತಹ ಅಕುಲ್ ಟೀ ಸ್ಟಾಲ್ ಹಾಗೂ ಹೋಟೆಲ್ಗೆ ತಡರಾತ್ರಿ ಖದೀಮರು ಕನ್ನ ಹಾಕಿದ್ದಾರೆ. ಬೇಗ ಮುರಿದು ಒಳಗೆ ನುಗ್ಗಿ ಹಣ, ಸಿಗರೇಟು, ಚಾಕ್ಲೇಟು ಸಿಕ್ಕಿದೆಲ್ಲವನ್ನ ದೋಚಿ ಪರಾರಿಯಾಗಿದ್ದಾರೆ. ಅಲ್ಲದೆ ಕಳ್ಳತನದ ವೇಳೆ ಹೋಟೆಲ್ನಲ್ಲಿ ಅಡುಗೆ ಮಾಡಿಕೊಂಡು ಊಟವನ್ನ ಕೂಡ ಮಾಡಿದ್ದಾರೆ. ಸ್ಥಳಕ್ಕೆ ಮದ್ದೂರು ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಅವ್ರ ಸೇಫ್ಟಿ ಬೇಕಲ್ಲ, ಯಾರೋ ಒಳಗಿಂದ.
ಎತ್ತಿನಹೊಳೆ ಕಾಮಗಾರಿ ಡ್ಯಾಮ್ ನಿರ್ಮಾಣ ಈಗ ಸ್ಥಳಕ್ಕೆ ಸದ್ಯ ಸಾಕಷ್ಟು ವಿರೋಧ ಕೂಡ ವ್ಯಕ್ತವಾಗ್ತಿತ್ತು. ಇನ್ನು ಈ ಸ್ಥಳಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಭೇಟಿ ಕೊಟ್ಟಿದ್ದಾರೆ. 5 ಟಿಎಂಸಿ ನೀರು ಶೇಖರಣೆ ಸಾಮರ್ಥ್ಯದ ಡ್ಯಾಮ್ ನಿರ್ಮಾಣ ಸ್ಥಳಕ್ಕೆ ಪರಿಶೀಲನೆ ನಡೆಸಿದ್ದಾರೆ. ಈ ವೇಳೆ ಎತ್ತಿನಹೊಳೆ ಡ್ಯಾಮ ನಿರ್ಮಾಣಕ್ಕೆ ಬೈರಗೊಂಡ್ಲು ಗ್ರಾಮಸ್ಥರು ವಿರೋಧವನ್ನ ವ್ಯಕ್ತಪಡಿಸಿ ಮನವಿ ಪತ್ರವನ್ನ ನೀಡಿದ್ದಾರೆ. ಈ ವೇಳೆ ನಿಮ್ಮನ್ನ ಬಲವಂತವಾಗಿ ಯಾರೂ ಕೂಡ ಇಲ್ಲಿಂದ ಎಬ್ಸೋದಿಲ್ಲ ಅನ್ನೋದಾಗಿ ಗ್ರಾಮಸ್ಥರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಒಂದಿಷ್ಟು ಭರವಸೆಯನ್ನ ನೀಡಿದ್ರು.
ಜೀರೋ ಇದೆ, ಜೀರೋ ಇಂದ.
ಹಿಂಗೆ ಬರ್ತೀವಿ, ಇಲ್ಲೇ ಬರ್ತಾ ಇದೀವಿ ಸರ್.
ಸರ್, ಈಗ ನಾವು ಇಲ್ಲಿದ್ದೀವಲ್ಲ ಸರ್, ಈ ರೋಡಿಂದ ಹಿಂಗೆ ಬಂದು ಸರ್, ಹಿಂಗೆ ಬಂದು ರೋಡಿಂದ ಹಿಂಗೆ ಬಂದು ಇಲ್ಲಿ ಎರಡನೇ ಸ್ಪಾಟಿಗೆ ಬರ್ತೀವಿ ಸರ್, ಲಕ್ಕಿನಹಳ್ಳಿ ಸ್ಪಾಟ್.
ಇಲ್ಲಿ ಕ್ರಾಸ್ ಆಗುತ್ತೆ. ಕ್ರಾಸ್ ಬಂದು ಇಲ್ಲಿ
ಕಾನೂನು ಮತ್ತು ಸಂಸದೀಯ ಮಂತ್ರಿ, ಕೊರಟಗೆರೆ ಶಾಸಕರು ಎಲ್ಲ ಸೇರಿ ಒಂದು ತೀರ್ಮಾನ ಮಾಡಿ ಇವರೇ ಒಂದು ಅಭಿಪ್ರಾಯನ ಕೊಟ್ಟಿದ್ದಾರೆ. ನಮಗೆ ಸಮತೋಲನ ಕೊಡಬೇಕು, ಅಲ್ಲಿಂದ ಇಲ್ಲಿಂದ ಏನು ಅಂತ. ಈಗ ಒಂದು ಪ್ರಪೋಸಲ್ ಈಗಲೂ ಹೇಳ್ತಾ ಇದ್ದಾರೆ. ನಾನು
18 ದಿನ ಜೈಲಿನಲ್ಲಿದ್ದರೂ ಕಚೇರಿಗೆ ಬಂದು ದರ್ಬಾರ್ ಮಾಡ್ತಿದ್ದ ಅಧಿಕಾರಿ ಕೊನೆಗೂ ಅಮಾನತಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಡಿಡಿ ಕೃಷ್ಣವೇಣಿ ಸಸ್ಪೆಂಡ್ ಆಗಿದ್ದಾರೆ. 50,000 ಲಂಚ ಸ್ವೀಕರಿಸುವಾಗ ಲೋಕಾಯುಕ್ತರಿಂದ ಬಂಧನ ಆಗಿದ್ದಂಥ ಹಿರಿಯ ಭೂವಿಜ್ಞಾನಿ ಕೃಷ್ಣವೇಣಿ ಸದ್ಯ ಜಾಮೀನನ್ನ ಪಡೆದು ರಿಲೀಸ್ ಆಗಿದ್ರು. ಅಲ್ಲದೆ ಮತ್ತೆ ತನ್ನ ಸ್ಥಾನಕ್ಕೆ ಹಿಂತಿರುಗಿದ್ರು. ಹೈಕೋರ್ಟ್ನಿಂದ ಸ್ಟೇ ತಂದು ಅಮಾನತು ಮಾಡದಂತೆ ತಡೆ ಒಡ್ಡಿದ್ರು. ಅಧೀನ ಕಾರ್ಯದರ್ಶಿ ಮಂಜುನಾಥ್ ಅಮಾನತು ಆದೇಶವನ್ನ ಈಗ ಹೊರಡಿಸಿದ್ದಾರೆ. ಅಂತಾರಾಷ್ಟ್ರೀಯ ಒಲಿಂಪಿಕ್ ರನ್ ಡೇ ಕಾರ್ಯಕ್ರಮಕ್ಕೆ ಮಾಜಿ ಸಿಎಂ ರಾಜಕೀಯ ಕಾರ್ಯದರ್ಶಿಯಾಗಿರುವಂತಹ ಕೆ ಗೋವಿಂದರಾಜು ಚಾಲನೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಒಲಿಂಪಿಕ್ ಸಂಸ್ಥೆ ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಆಶ್ರಯದಲ್ಲಿ ಕಾರ್ಯಕ್ರಮ ನಡೆಯಿತು. ಬೆಳಗಾವಿ ನಗರದ ಕೋಟೆಕೆರೆ ಆವರಣದಲ್ಲಿ ಜಿಲ್ಲಾ ಕ್ರೀಡಾಂಗಣದವರೆಗೆ ಮ್ಯಾರಥಾನ್ ನಡೆಸಿದ್ದಾರೆ. ಮ್ಯಾರಥಾನ್ನಲ್ಲಿ ಶಾಲಾ ಕಾಲೇಜು ಮಕ್ಕಳು, ವಿವಿಧ ಸಂಘ ಸಂಸ್ಥೆಗಳ ಇತರರು ಕೂಡ ಭಾಗಿಯಾಗಿದ್ರು. ಉತ್ತರದ ಶಾಸಕ ಆಸಿಫ್ ಸೇಠ್, ಇನ್ನು ಡಿಸಿ ಮೊಹಮ್ಮದ್ ರೋಷನ್ ಸೇರಿ ಹಲವು ಗಣ್ಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು.
ಮಾನ್ಯ ಎಲ್ಲರೂ ದಯವಿಟ್ಟು ಈ ಪ್ರಾರಂಭದ ಗೆರೆ.
ಜೈಲರ್ 2 ಶೂಟಿಂಗ್ ಆಗಿ ನಟ ರಜನಿಕಾಂತ್ ಮೈಸೂರಿಗೆ ಆಗಮಿಸಿದ್ದಾರೆ. ಹುಣಸೂರು ಸಮೀಪ ಇರುವಂತಹ ಬಿಳಿಕೆರೆ ಬಳಿ ಶೂಟಿಂಗ್ ವೇಳೆ ನೆಚ್ಚಿನ ನಟನನ್ನ ನೋಡೋದಕ್ಕೆ ಅಭಿಮಾನಿಗಳು ಹಾಜರಾಗಿದ್ರು. ರಜನಿಕಾಂತ್ ಕಾರ್ನಲ್ಲಿ ಹೋಗುವಂತ ಸಂದರ್ಭದಲ್ಲಿ ಕಾರಿಂದಲೇ ರೂಫ್ನಲ್ಲಿ ನಿಂತು ಕೈ ಬೀಸಿದ್ದಾರೆ. ಜೊತೆಯಲ್ಲಿ ಅಲ್ಲಿದ್ದಂಥ ಅಭಿಮಾನಿಗಳಿಗೆ ಕೈ ಮುಗ್ದಿದ್ದಾರೆ. ಇನ್ನು ರಜನಿಕಾಂತ್ ಅವ್ರನ್ನ ನೋಡಿ ಅಭಿಮಾನಿಗಳು ಫುಲ್ ಖುಷಿಯಾದರು. ತುಂಗಭದ್ರಾ ಜಲಾನಯನ ಪ್ರದೇಶದಲ್ಲಿ ಭರ್ಜರಿ ಮಳೆಯಾಗ್ತಿದೆ. 100 ಟಿಎಂಸಿ ಸಾಮರ್ಥ್ಯದ ತುಂಗಭದ್ರಾ ಜಲಾಶಯಕ್ಕೆ 40 ಟಿಎಂಸಿ ನೀರು ಹರಿದು ಬಂದಿದೆ. ಆದರೆ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಈವರೆಗೆ ತುಂಗಭದ್ರಾ ಸಲಹಾ ಸಮಿತಿ ಸಭೆ ಕರೀತಾ ಇಲ್ಲ. ಎರಡು ಜಿಲ್ಲೆಯ ಉಸ್ತುವಾರಿ ಸಚಿವ ಜಮೀರ್ ನಾಪತ್ತೆಯಾಗಿದ್ದಾರೆ ಅಂತ ರೈತರು ಆಕ್ರೋಶವನ್ನ ಹೊರಗಾಕಿದ್ದಾರೆ. ತುಂಗಭದ್ರಾ ಜಲಾಶಯದಿಂದ ಕಾಲುವೆಗೆ ನೀರು ಹರಿಸುವಂತೆ ರೈತರು ಒತ್ತಾಯಿಸಿ ಪ್ರತಿಭಟನೆ ಮಾಡಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಅದಕ್ಕಾಗಿ ಈ ವರ್ಷ ದೇವರು ಚೆನ್ನಾಗಿ ಮಳೆ ಆ ಜೂನ್ ತಿಂಗಳಲ್ಲೇ ಬಂದಿದೆ. ಆಮೇಲೆ
ಸರ್, ನಾವೆಲ್ಲ ತುಂಗಭದ್ರಾ ಜಲಾಶಯ ವ್ಯಾಪ್ತಿಗೆ ಒಳಪಟ್ಟಿರ್ತಕ್ಕಂಥ ರೈತರು. ಇವತ್ತು karnataka, ಆಂಧ್ರ ಪ್ರದೇಶ, ತೆಲಂಗಾಣದ ಮೂರು ರಾಜ್ಯಗಳ ಜೀವನಾಡಿಯಾಗಿರ್ತಕ್ಕಂಥ ತುಂಗಭದ್ರಾ
ತುಂಗಭದ್ರಾ ಜಲಾಶಯದಲ್ಲಿ ಕಿತ್ತು ಹೋಗಿದ್ದ 19ನೆಯ ಕ್ರಸ್ಟ್ ಗೇಟ್ ಸಮಸ್ಯೆಗೆ ಈಗ ಕೊನೆಗೂ ಮುಕ್ತಿ ಸಿಗೋ ಲಕ್ಷಣಗಳು ಕಾಣ್ತಾ ಇದೆ. ಕ್ರಸ್ಟ್ ಗೇಟ್ ಅನ್ನ ತಯಾರು ಮಾಡಿ ತುಂಗಭದ್ರಾ ಜಲಾಶಯದ ಬಳಿ ಈಗ ಎಲಿಮೆಂಟ್ ತಂದಿರಿಸಲಾಗಿದೆ. ಕಳೆದ ಬಾರಿ ಗೇಟ್ ಕಿತ್ತು ಹೋದಂತಹ ಸಂದರ್ಭದಲ್ಲಿ ಕನ್ನಯ್ಯ ನಾಯ್ಡು ನೇತೃತ್ವದ ತಂಡ ಆ ಸಂದರ್ಭದಲ್ಲಿ ಅನೇಕ ಸಾಫ್ಟ್ನ ಒಳಪಡಿಸಿದ್ರು. ಸದ್ಯ ತಾತ್ಕಾಲಿಕ ಕ್ರಸ್ಟ್ ಗೇಟ್ ಇದ್ದು ಇನ್ನು ಅಳವಡಿಕೆಯ ಡೌಟ್ ಇದೆ. ಧಾರವಾಡದಲ್ಲಿ ಕನ್ನಡ ಭಾಷೆಯ ಅಸ್ಮಿತೆ ಕುರಿತು ವಿಚಾರ ಸಂಕಿರಣ ಆಯೋಜನೆ ಮಾಡಲಾಗಿತ್ತು. ನಗರದ karnataka ವಿದ್ಯಾವರ್ಧಕ ಸಂಘದಲ್ಲಿ ಒಂದು ದಿನದ ವಿಚಾರ ಸಂಕಿರಣವನ್ನ ಏರ್ಪಡಿಸಲಾಗಿತ್ತು. ಈ ವೇಳೆ ಕನ್ನಡ ಭಾಷೆಯ ಹಿರಿತನ, ಅಸ್ಮಿತೆ ಕುರಿತು ಜಾಗೃತಿಯನ್ನ ಮೂಡಿಸಲಾಗಿದೆ. ಅಂತಾರಾಷ್ಟ್ರೀಯ ಭಾಷಾ ತಜ್ಞ ಪ್ರೊಫೆಸರ್ ಗಣೇಶ್ ಎನ್ನೆ ಇನ್ನು ದೇವಿ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ರು. ಹಿರಿಯ ಭಾಷಾ ತಜ್ಞ ಡಾಕ್ಟರ್ ಸಂಗಮೇಶ ಸವದತ್ತಿ ಮಠ ಸೇರಿ ಹಲವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ನಗರವಾಸಿಗಳಿಗೆ ಹಳ್ಳಿಯ ಪ್ರವಾಸಿ ತಾಣ ಪರಿಚಯಿಸುವ ವಿಶಿಷ್ಟ ಕಾರ್ಯಕ್ರಮವನ್ನ ಸದ್ಯ ಮಂಡ್ಯದಲ್ಲಿ ಆಯೋಜನೆ ಮಾಡಲಾಗಿದೆ. ಮದ್ದೂರಿನ ಕೊಕ್ಕರೆಬೆಳ್ಳೂರು ಗ್ರಾಮದಲ್ಲಿ ಹಳ್ಳಿ ಹಬ್ಬ ಆಯೋಜಿಸಲಾಗಿದ್ದು, ಬೆಂಗಳೂರು ಸೇರಿ ಹಲವು ನಗರಗಳ ಜನ ಭಾಗಿಯಾಗಿದ್ರು. ಬೆಳ್ಳೂರಿನ ಹಳ್ಳಿಯ ಪರಿಸರ ಹಾಗೂ ಇಲ್ಲಿನ ಪಕ್ಷಿಗಳ ವೀಕ್ಷಣೆ ಮಾಡಿ ಜನ ಸಂಭ್ರಮಿಸಿದ್ದಾರೆ. ಬೆಂಗಳೂರಿನ ರೋಟರಿಯ ಗೋಕುಲ್ ಸತ್ವ ಫೌಂಡೇಶನ್ನ ಈ ಸಖಿ ಕ್ಲಬ್ ಸದಸ್ಯರು ಸೇರಿದಂತೆ ಗ್ರಾಮಸ್ಥರು ಹಳ್ಳಿ ಹಬ್ಬದಲ್ಲಿ ಭಾಗಿಯಾಗಿದ್ರು. ಹಳ್ಳಿ ಹಬ್ಬದ ಕಾರ್ಯಕ್ರಮದ ಅಂಗವಾಗಿ ಶಾಲಾ ಮಕ್ಕಳಿಗೆ ಪ್ರಬಂಧ ಮತ್ತು ಚಿತ್ರಕಲಾ ಸ್ಪರ್ಧೆಯನ್ನ ಆಯೋಜನೆ ಮಾಡಲಾಗಿತ್ತು. ಸರ್ಕಾರಿ ಜಾಗದಲ್ಲಿದ್ದ ಮರಗಳನ್ನ ಅಕ್ರಮವಾಗಿ ಕಡಿದ ಕುರಿತು ಗ್ಯಾರಂಟಿ ನ್ಯೂಸ್ನಲ್ಲಿ ಸುದ್ದಿ ಪ್ರಸಾರವಾಗಿತ್ತು. ಬೀದರ್ನಲ್ಲಿ ಮರಗಳ ಮಾರಣ ಹೋಮದ ಬಗ್ಗೆ ಗ್ಯಾರಂಟಿ ನ್ಯೂಸ್ನಲ್ಲಿ ಸುದ್ದಿ ಬಿತ್ತರಿಸಲಾಗಿತ್ತು. ಸುದ್ದಿ ಪ್ರಸಾರದ ಬೆನ್ನಲ್ಲೇ ಗ್ರಾಮ ಪಂಚಾಯಿತಿಯ ಸದಸ್ಯನ ವಿರುದ್ಧ ಎಫ್ಐಆರ್ ದಾಖಲು ಮಾಡಲಾಗಿದೆ. ಹಲಸೂರು ತಾಲೂಕಿನ ಸೋಲಾದಾಬಕ ಗ್ರಾಮದಲ್ಲಿ 13 ಟಿಂಬರ್ ಮರಗಳನ್ನ ಅಕ್ರಮವಾಗಿ ಕಡಿದ ಆರೋಪದಲ್ಲಿ ನಿತೀಶ್ ವೆಂಕಟರಾವ್ ಬಿರಾದಾರ್ ಅನ್ನೋರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮರ ಅಷ್ಟೇ ಅಲ್ಲದೆ 109 ಸಣ್ಣ ಗಿಡಗಳನ್ನು ಕೂಡ ಈತ ನಾಶ ಮಾಡಿದ್ದಾನೆ.
ಹಾಸನದಲ್ಲಿ ದಿನದಿಂದ ದಿನಕ್ಕೆ ಹೃದಯಾಘಾತದ ಕೇಸ್ಗಳು ಹೆಚ್ಚಾಗ್ತಾ ಇದೆ. ಸದ್ಯ ಆತಂಕಕ್ಕೆ ಮನೆ ಮಾಡಿದೆ ಇದು. ಇದೀಗ 35 ವರ್ಷದ ಚೇತನ ಅನ್ನೋರು ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಹಾಸನ ನಗರದ ಕಸ್ತೂರ್ಬಾ ರಸ್ತೆಯ ಚೇತನ್ ಮೊಬೈಲ್ ಅಂಗಡಿಯನ್ನ ಇಟ್ಕೊಂಡಿದ್ರು. ಹಾಸನದಲ್ಲಿ ಹೃದಯಾಘಾತಕ್ಕೆ ಬಲಿಯಾದವರ ಸಂಖ್ಯೆ 11ಕ್ಕೆ ಏರಿಕೆಯಾಗಿದೆ. ಬಿರುಗಾಳಿಗೆ ಮನೆಯ ಮೇಲೆ ಸದ್ಯ ಬ್ಯಾಂಕ್ ನೆಟ್ವರ್ಕ್ ಟವರ್ ಉರುಳಿ ಬಿದ್ದ ಘಟನೆ ಚಿತ್ರದುರ್ಗ ಕೆಲಕೋಟೆ ಬಡಾವಣೆಯಲ್ಲಿ ನಡೆದಿದೆ. ನಗರದ ಮರ್ಚೆಂಟ್ ಬ್ಯಾಂಕ್ ಮೇಲ್ಭಾಗದಲ್ಲಿ ಇದ್ದಂತ ಟವರ್ ಬಿದ್ದ ರಭಸಕ್ಕೆ ಮನೆ ಶೀಟ್ ಪುಡಿಪುಡಿಯಾಗಿದೆ. ಬಡಾವಣೆಯ ನಿವಾಸಿ ಮಾಯಪ್ಪ ಎನ್ನುವರ ಮನೆ ಮೇಲೆ ಏಕಾಏಕಿಯಾಗಿ ಟವರ್ ಬಿದ್ದಿದೆ. ಅದೃಷ್ಟವಶಾತ್ ಮಾಯಪ್ಪ ಅವರ ಕುಟುಂಬ ಪ್ರಾಣ ಅಪಾಯದಿಂದ ಪಾರಾಗಿದ್ದಾರೆ. ಮಹಾರಾಷ್ಟ್ರ ಪಶ್ಚಿಮ ಘಟ್ಟದಲ್ಲಿ ಭಾರೀ ಮಳೆಯ ಹಿನ್ನೆಲೆಯಲ್ಲಿ ಕೃಷ್ಣಾ ಪಂಚಗಂಗಾ ನದಿಗಳಲ್ಲಿ ನೀರಿನ ಮಟ್ಟ ಹೆಚ್ಚಳ ಆಗಿದೆ. ಮಹಾರಾಷ್ಟ್ರದ ಗಡಿಭಾಗದ ಪ್ರಸಿದ್ಧ ದೇವಸ್ಥಾನ ಆಗಿರುವಂತಹ ದತ್ತಾತ್ರೇಯ ಮಂದಿರಕ್ಕೂ ಕೂಡ ಕೃಷ್ಣ ನೀರು ನುಗ್ಗಿ ಜಲ ದಿಗ್ಬಂಧನವಾಗಿದೆ. ಆದರೂ ಭಕ್ತರು ನದಿ ನೀರಿನಲ್ಲಿ ದೇವರ ದರ್ಶನವನ್ನ ಪಡೆಯುತ್ತಿದ್ದಾರೆ. ವ್ಯಕ್ತಿಯೊಬ್ಬರು ಕಳೆದುಕೊಂಡಿದ್ದ ಲ್ಯಾಪ್ಟಾಪ್ ಅನ್ನ ಬೀದರ್ ಪೊಲೀಸರು 2 ಗಂಟೆಯಲ್ಲಿ ಪತ್ತೆ ಹಚ್ಚಿದ್ದಾರೆ. ಎಐ ಕ್ಯಾಮೆರಾದ ನೆರವಿನಿಂದ 2 ಗಂಟೆಗಳಲ್ಲಿ ಲ್ಯಾಪ್ಟಾಪ್ ಅನ್ನ ಹುಡುಕಿಕೊಟ್ಟಿದ್ದಾರೆ. ಬೆಂಗಳೂರಿನಿಂದ ಬೀದರ್ಗೆ ಬಂದು ಆಟೋ ಮೂಲಕ ಶಿವಕುಮಾರ್ ಮನೆಗೆ ತೆರಳಿದ್ರು. ಈ ವೇಳೆ ಬಹಳ ಪ್ರಮುಖವಾಗಿ 60,000 ಮೌಲ್ಯದ ಲ್ಯಾಪ್ಟಾಪ್ ಅನ್ನ ಆಟೋದಲ್ಲೇ ಬಿಟ್ಟಿದ್ರು. ಬಳಿಕ ಟ್ರಾಫಿಕ್ ಪೊಲೀಸ್ ಠಾಣೆಗೆ ತೆರಳಿ ಈ ಬಗ್ಗೆ ದೂರನ್ನ ಕೊಡ್ತಾರೆ. ತನಿಖೆ ನಡೆಸಿದ ಪೊಲೀಸರು ಎಐ ಕ್ಯಾಮೆರಾ ಮೂಲಕ ಆಟೋವನ್ನ ಪತ್ತೆ ಹಚ್ಚಿ ಲ್ಯಾಪ್ಟಾಪ್ ಅನ್ನ ವಾಪಸ್ ಮರಳಿಸಿದ್ದಾರೆ.
ಐಫೋನ್.
ಸರ್.
ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸ ನಿರ್ಮಾಡ್ತಿದ್ದಂತ ಬಾಗಲಕೋಟೆಯ ಕಾರ್ಮಿಕರಿಗೆ ಸೂಕ್ತ ವೇತನ ಸಿಗ್ತಾ ಇಲ್ಲ ಅಂತ ಪ್ರತಿಭಟನೆ ನಡೆಸಿದ್ದಾರೆ. ಸಿಂಗನಗುತ್ತಿ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನು ಹೊರಗಾಕಿದ್ದಾರೆ. 370 ರೂಪಾಯಿ ಬದಲಾಗಿ ಕೇವಲ 280 ರೂಪಾಯಿ ವೇತನವನ್ನ ಕೊಡುವುದಕ್ಕೆ ಮುಂದಾಗಿದ್ದಂತ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿ ವಿರುದ್ಧ ಮಹಿಳೆಯರು ತಿರುಗು ಬಿದ್ದಿದ್ದಾರೆ. ಸಿಬ್ಬಂದಿಯನ್ನ ಹೊರಗೆ ಕಳಿಸಿ ಪಂಚಾಯಿತಿಗೆ ಬೇಗ ಜಡಿದು ಆಕ್ರೋಶವನ್ನ ಹೊರಗಾಕಿದ್ದಾರೆ. ಈ ವೇಳೆ ಪಿಡಿಒ ಶೇಖರ್ ಸಮಸ್ಯೆಯನ್ನ ಬಗೆಹರಿಸುವ ಭರವಸೆಯನ್ನ ನೀಡಿ ಪರಿಸ್ಥಿತಿಯನ್ನ ನಿಭಾಯಿಸಿದ್ದಾರೆ. ಹರಿಯುತ್ತಿದ್ದ ಹಳ್ಳ ದಾಟಲು ಹೋಗಿ ಇಬ್ಬರು ಜಲ ಸಮಾಧಿಯಾಗಿದ್ದಾರೆ. ಜಮೀನಿಗೆ ಹೋಗ್ತಿದ್ದ ಬಾಲಕ ಮತ್ತೋರ್ವ ಯುವಕ ಮೃತಪಟ್ಟಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಚಿಕನಾಳ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಹಳ್ಳದ ನೀರು ಕಡಿಮೆ ಇದೆ ಅಂತ ಭಾವಿಸಿ ದಾಟಲು ಹೋದಂತ ಸಂದರ್ಭದಲ್ಲಿ ದುರ್ಘಟನೆಯಾಗಿದೆ. 13 ವರ್ಷದ ಮಂಜುನಾಥ್ ಹಳ್ಳ ದಾಟಲು ಹೋಗಿ ಕೆಸರಲ್ಲಿ ಸಿಲುಕಿ ಒದ್ದಾಡಿದ್ದಾನೆ. ಈತನ ರಕ್ಷಣೆಗೆ ಹೋಗಿದ್ದ 30 ವರ್ಷದ ಷಣ್ಮುಖಪ್ಪ ನೀಲಪ್ಪ ಕೂಡ ನೀರು ಪಾಲಾಗಿದ್ದಾರೆ. ಅಮೀನಗಡ ಪೊಲೀಸ್ ಠಾಣೆಯಲ್ಲಿ ಈ ಸಂಬಂಧ ಈಗ ಪ್ರಕರಣ ದಾಖಲಾಗಿದೆ. ರಾಯಚೂರು ಗ್ರಾಮೀಣ ಕ್ಷೇತ್ರದಲ್ಲಿ ಬುಡಕಟ್ಟು ಉತ್ಸವ ಕಾರ್ಯಕ್ರಮದ ವೇದಿಕೆಯನ್ನ ಶಾಸಕ ಬಸನಗೌಡ ದದ್ದಲ್ ಪರಿಶೀಲನೆಯನ್ನ ಮಾಡಿದ್ದಾರೆ. ನಾಳೆ ರಾಯಚೂರು ವಿವಿಗೆ ಆದಿಕವಿ ಮಹರ್ಷಿ ವಾಲ್ಮೀಕಿ ಹೆಸರು ಮರುನಾಮಕರಣ ಜರುಗಲಿದೆ. 936 ಕೋಟಿ ವಿವಿಧ ಕಾಮಗಾರಿ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಚಾಲನೆಯನ್ನ ನೀಡಲಿದ್ದಾರೆ. ಕಾರ್ಯಕ್ರಮದಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಡಿಸಿಎಂ ಡಿಕೆ ಶಿವಕುಮಾರ್ ಹಾಗೂ ವಿವಿಧ ಇಲಾಖೆಯ 8 ಜನ ಸಚಿವರು ಭಾಗಿಯಾಗಲಿದ್ದಾರೆ. ಉತ್ಸವದಲ್ಲಿ ಸುಮಾರು 50,000 ಜನ ಭಾಗಿಯಾಗುವ ಸಾಧ್ಯತೆ ಇದೆ.
ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಸಾಹೇಬರು ಮತ್ತು ನಮ್ಮ AICCನ ಅಧ್ಯಕ್ಷರಾದಂಥ ಮತ್ತು ರಾಜ್ಯಸಭೆ ವಿರೋಧ ಪಕ್ಷದ ನಾಯಕರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತು ಸುಮಾರು ನಮಗೆ 9ರಿಂದ 10 ಜನ.
ಇಷ್ಟೊತ್ತು ನೀವು ನೋಡಿದ್ದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.